ಹೋರಿ ಹಬ್ಬ ಉಳಿಬೇಕು, ಫಿಕ್ಸಿಂಗು ಹೋಗ್ಬೇಕು, ಹಬ್ಬ ಮಾಡ್ಬೇಕು.
ಹಾಂ ಅಣ್ಣ.
ಫಸ್ಟ್ನೇದಾಗಿ ಎಲ್ಲ ರೈತ ಬಾಂಧವ್ರಿಗೆ ನಮಸ್ತೆ. ನಾವು UK ಹಬ್ಬದ ಮಂದಿಲ್ಲ ಚಾನಲಿಂದ ಬಂದವೆ ಅಣ್ಣ. ಈ ಹೋರಿ ಯಾವ ಊರಣ್ಣ?
ಚಿನ್ನ.
ಕಣಸೋಗಿ ಚಿನ್ನ.
ಹಾಂ,
ಈ ಹೋರಿ ಮಾಲೀಕರು ನಿಮ್ಮ ಹೆಸರಣ್ಣ?
ಮಂಜಪ್ಪ.
ಮಂಜಪ್ಪ. ಇವತ್ತಿನ ಹಬ್ಬದಾಗ ಹೆಂಗೆ ಮಾಡ್ತಾನೆ ಹೋರಿ?
ಎಲ್ಲ ಹಬ್ಬಕ್ಕಿಂತನೂ ಟಾಪ್ ಮಾಡೈತೆ.
ಟಾಪ್ ಮಾಡ್ತಾನೆ. ಇವತ್ತಿನ ಆ ಕಡೆದಾಗ ಸ್ಪೀಡ್ ಇತ್ತ, ಆ್ಯಕ್ಷನ್ ಇತ್ತಣ್ಣ?
ಆ್ಯಕ್ಷನ್ ಅಣ್ಣ, ಸ್ಪೀಡ್ ಆ್ಯಕ್ಷನ್ ಎರಡು.
ಆ್ಯಕ್ಷನ್ ಅಣ್ಣ. ಹೌದಾ? ಬಹುಮಾನದ ಬಗ್ಗೆ ಏನು ಅನಿಸ್ತದಣ್ಣ ನಿಮ್ಗೆ?
ನಾವು ಫಿಕ್ಸಿಂಗ್ ಫಿಕ್ಸಿಂಗ್ ಏನೂ ಮಾಡಲ್ರಿ, ಆದ್ರೆ ನಿಯತ್ತಿಂದ ಹಬ್ಬ ಮಾಡಿದ್ದೇವೆ.
ಹಾಂ.
ಕೊಂಡಜ್ಜಿ ಗ್ರಾಮಸ್ಥರಿಗೆ ಗೊತ್ತು ಹಬ್ಬ ಯಾವ ಥರ ಮಾಡೈತಿ ಅಂತೇಳಿ ಅವ್ರ ಮೇಲೆ ಡಿಪೆಂಡ್.
ಎಷ್ಟು ರೌಂಡ್ ಬಿಟ್ರಣ್ಣ ಇವತ್ತು?
6 ರೌಂಡ್ ಬಿಟ್ಟಿವಿ.
6 ರೌಂಡ್ ಬಿಟ್ರಿ.
ಹಾಂ,
ಆಮೇಲೆ ಮುಂದಿನ ನೆಕ್ಸ್ಟ್ ಆ ಕಡೆ ಯಾವ ಯಾವ ಕಡೆ ಹಾಕ್ತೀರಣ್ಣ?
ಇನ್ನೂ ಫಿಕ್ಸ್ ಮಾಡಿಲ್ರಿ, 4 ಕ್ಲಾಸಿ ಹಾಕೋಣ ಅಂತ ಮಾಡಿದ್ದೀವಿ.
ಹಾಂ.
ನಾವು ನಮ್ಮ ಹೋರಿ ಹೆಂಗೆ ಟಾಪ್ ಮಾಡ್ತೈತಿ ಅನ್ನೋದು ನಮಗೆ ಗೊತ್ತು.
ಹಾಂ ಅಣ್ಣ.
ಆದರೆ ಒಂದು 2-3 ಹಬ್ಬದಲ್ಲಿ ಏನು ಕೊಟ್ಟಿಲ್ಲ. anavatti ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ anavatti.
ಹಾಂ ಅಣ್ಣ.
ಈ ವರ್ಷ 4 ಹಬ್ಬ ಹಾಕಿದ್ರೆ ಎಲ್ಲ ಹಬ್ಬದಲ್ಲಿ ಸೆಕೆಂಡ್ ಬಹುಮಾನ ಕೊಟ್ಟಿದ್ದಾರೆ.
ಹಾಂ ಅಣ್ಣ.
ಆದ್ರೆ ಇಲ್ಲಿ ಎಲ್ಲ ಹಬ್ಬಕ್ಕಿಂತ ಟಾಪ್ ಮಾಡಿದೆ. ಆದ್ರೆ ಇವರು ಕೊಂಡಜ್ಜಿ ಗ್ರಾಮಸ್ಥರಿಗೆ ಗೊತ್ತು ಏನು ಕೊಡ್ತಾರೆ ಅನ್ನೋದು.
ಇಲ್ಲಿ ಯಾವುದೇ ಥರ ಫಿಕ್ಸಿಂಗ್ ಇಲ್ಲ ಅಣ್ಣ.
ಯಾವುದೇ ಥರ ಫಿಕ್ಸಿಂಗ್ ಮಾಡೋದಿಲ್ಲ, ಅದು ಅವರು ಇದಕ್ಕೂ ಬಿಟ್ಟಿರೋದು.
ಹೌದಾ ಅಣ್ಣ, ಸರಿ.
ಏನಪ್ಪ, ಹುಡುಗರ ಅಭಿಪ್ರಾಯಕ್ಕೋಸ್ಕರ, ಹುಡುಗರ ಖುಷಿಗೋಸ್ಕರ ಹೋರಿಯನ್ನು ಹಾಕಿಬಿಟ್ಟು ಹಬ್ಬವನ್ನು ಮಾಡ್ತೀವಿ ನಾವು.
ಹೇಳಣ್ಣ.
ಅಣ್ಣ, ಹೋರಿ ಇತಿಹಾಸ ಅಂದ್ರೆ ನಾವು ತಂದಿದ್ದು ಎರಡಲ್ಲಿದ್ದ ಕರ ತಂದಿದ್ವಿ ಅಣ್ಣ.
ಹಾಂ ಅಣ್ಣ.
ತಂದಾಗ 2-3 ವರ್ಷದಿಂದ ಏನಂತ ಹಬ್ಬ ಏನು ಇದು ಮಾಡಲಿಲ್ಲ.
ಹಾಂ ಅಣ್ಣ.
ಹೇಳ್ಬೇಕಂದ್ರೆ ಹೋದ ವರ್ಷದಿಂದ ಒಳ್ಳೆ ಟಾಪ್ ಹಬ್ಬ ಮಾಡ್ತಾ ಇದ್ದೆ ಅಣ್ಣ.
ಹೋದ ವರ್ಷದಿಂದ
ಮಳ್ಳೂರು ಅಖಾಡದಿಂದ
ಎಲ್ಲಿ ಹಬ್ಬ ಮಾಡಿದ್ರೆ ನಮಗೆ ಒಳ್ಳೆ ಹಬ್ಬ, ಒಳ್ಳೆ ಆ್ಯಕ್ಷನ್ ಮಾಡ್ಕೊಂಡು ಒಳ್ಳೆ ಹಬ್ಬ ಮಾಡ್ತಾ ಇತ್ತು.
ಹಾಂ ಅಣ್ಣ.
ಅದೇ ನಮಗೆ ಹೋರಿ ಬಗ್ಗೆ ಒಳ್ಳೆ ಒಂದು ಹೆಮ್ಮೆ ನಮಗೆ.
ಒಂದು ಹಬ್ಬದಿಂದ ಒಂದು ಹಬ್ಬಕ್ಕೆ ಹತ್ತತ್ತು ಜನ ಅಭಿಮಾನಿಗಳು ಜಾಸ್ತಿ ರೇಜ್ ಆಗ್ತಾ ಇದ್ದಾರೆ.
ಒಂದು ಹಬ್ಬಕ್ಕಿಂತಲೇ ಇನ್ನೊಂದು ಹಬ್ಬದಲ್ಲಿ ಒಳ್ಳೆ ಟಾಪ್ ಹಬ್ಬ ಮಾಡ್ತಾ ಇತ್ತು.
ಅಭಿಮಾನಿಗಳು ರೇಜ್ ಆಗ್ತಾ ಇದ್ದಾರೆ.
ಆದ್ರೆ ಈ ವರ್ಷ ಆಯ್ತಲ್ಲ, ಇನ್ನೂ ಎಲ್ಲ ಹಬ್ಬಕ್ಕಿಂತನೂ ಟಾಪ್ ಮಾಡ್ತೈತೆ.
ಎಲ್ಲ ಹಬ್ಬಕ್ಕಿಂತ ಈ ವರ್ಷದ ಇದು ಒಳ್ಳೆ ಟಾಪ್ ಐತಿ.
ಅದ್ರಾಗೂ 4-5 ಹಬ್ಬಕ್ಕಿಂತನೂ ಕೊಂಡಜ್ಜಿ ಗ್ರಾಮದಲ್ಲಿ ಐನ ಟಾಪ್ ಹಬ್ಬ ಮಾಡೈತಿ. 6 ರೌಂಡ್ ಬಿಟ್ಟಿದ್ದೇವೆ. ಅಭಿಮಾನಿಗಳು ಕೊಂಡಜ್ಜಿ ಗ್ರಾಮ ಭಾಳ ಅಭಿಮಾನಿಗಳು ಬಂದಿದ್ದಾರೆ.
ಹಾಂ ಅಣ್ಣ.
ಎಲ್ಲಿಂದ ತೊಗೊಂಬಂದ್ರಣ್ಣ ಹೋರಿನ?
ಇದು ನಾವು ಗಂಗಾವತಿಯಿಂದ ತಂದಿರೋದು.
ಗಂಗಾವತಿ.
ಅವ್ರು ನಾವು ತಂದ 42,000 ಕೊಟ್ಟಿದ್ವಿ.
ಹಾಂ.
ಹೋದ ವರ್ಷ ಮಳ್ಳೂರು ಅಖಾಡದಲ್ಲಿ ತಡ ಎತ್ತಿಗೆನೆ ಫಸ್ಟಿನ ರೌಂಡಿಗೆ 6 ಲಕ್ಷ ಕೊಟ್ಟಿವಿ ಅಂದ್ರು.
ಹಾಂ ಅಣ್ಣ.
ಆದ್ರೆ ಈ ವರ್ಷ 10 ಆದ್ರೂ ಓಕೆ, 12 ಆದ್ರೂ ಓಕೆ ಇದ್ದಾರೆ. ನಾವು ಆದ್ರೆ ಹೋರಿ ಕೊಡಲ್ಲ ಅಂತ
ಹೋರಿ ಕೊಡಲ್ಲ ಅಣ್ಣ.
ಹೋರಿ ಕೊಡಲ್ಲ ಅಣ್ಣ.
ಹೋರಿ ಇರೋ ಮಟ್ಟ ನಿಮ್ಮ ಮನೇಲಿ ಇರ್ತೀರಣ್ಣ.
ಹೋರಿ ಅದು ಏನಾದ್ರೂ ನಮ್ಮ ಮನೆಗೆ ಇರ್ಬೇಕು.
ನಮ್ಮ ಮನೆಯಲ್ಲೇ ಇರೋದು.
ಅಣ್ಣ, ಎಲ್ಲರ ಬಂಪರ್ ಹೊಡಿತೀರಿ ನೀವು?
ಬಂಪರ್ ಇನ್ನೂ ಹೊಡೆದಿಲ್ಲ. ಅದೇ ಈ ವರ್ಷನೇ ಎಲ್ಲ ಕಡೆನೂ ಫಸ್ಟ್ ಸೆಕೆಂಡ್ ಕೊಟ್ಟಿದ್ದಾರೆ.
ಅದಾಣ ಬುಕ್ಕಿಂಗ್ ಎಲ್ಲಿ ಇಲ್ಲ,
5-5 ಬುಕ್ಕಿಂಗ್ ನಾವೆಲ್ಲಿ ಮಾಡಲ್ಲ.
ಬುಕ್ಕಿಂಗ್ ಅಣ್ಣ, ಎಲ್ಲಿ ಬುಕ್ಕಿಂಗ್ ಇಲ್ಲ.
ನಾವು ಬುಕ್ಕಿಂಗ್ ರೊಕ್ಕ ಕೊಟ್ಟು ಬುಕ್ಕಿಂಗ್ ಮಾಡಲ್ಲ. ಅವ್ರ ಏನು ಮನ್ಸಿಗೆ ಇಷ್ಟ ಹಿಡಿಸ್ಕೊಂಡು ಕೊಡ್ತಾರಲ್ಲ ಹಬ್ಬ ನೋಡಿ, ಆವಾಗ ನಮಗೆ ಬಹುಮಾನ.
ಅಣ್ಣ,
ಬಂಪರು ಗಿಂಪರು ಅಂದರೆ ಎಲ್ಲ ಫಿಕ್ಸೆಡ್ ಹಬ್ಬ ಆಗಿರ್ತವೆ.
ನಾವು ಆ ಥರ ಫಿಕ್ಸಿಂಗ್ ಎಲ್ಲಿ ಮಾಡಂಗಿಲ್ಲ.
ಅದರಿಂದ ಅವರು ಒಂದು ಒಂದು ಕುಕ್ಕರ್ ಕೊಟ್ಟು ನಮಗೆ ಖುಷಿ. ನಾವು ಖುಷಿಯಿಂದ ಕುಣಿದಾಡಿ ಹೋಗಿರ್ತೀವಲ್ಲ, ಅದೇ ನಮಗೆ
ಹುಡುಗರು ಅಭಿಮಾನಿಗಳಕ್ಕಾಗಿ ಹಬ್ಬ ಮಾಡಕ್ ಬಂದವಣ.
ಒಟ್ಟು ಅಭಿಮಾನಕ್ಕೆ ಹಬ್ಬ ಮಾಡ್ತೀರಣ್ಣ ನೀವು?
ಅಭಿಮಾನಕ್ಕೋಸ್ಕರ ಹಬ್ಬ ಅಣ್ಣ.
ಹಾಂ.
ಹಬ್ಬದ ತಯಾರಿ ಹೆಂಗೆ ಮಾಡ್ತೀರಣ್ಣ? ಮೊದ್ಲು ಹಬ್ಬಕ್ಕೆ ಹಾಕವತ್ತಿ ತಯಾರಿ ಏನೇನು ಹಚ್ತೀರಣ್ಣ?
ತಾಲೀಮ್ ಏನು ಮಾಡ್ತೀರಣ್ಣ ಡೈಲಿ?
ಡೈಲಿ ಏನು ಮಾಡ್ತೀರಣ್ಣ?
ತಾಲೀಮ್ ಗೀಲೀಮ್ ಏನಿಲ್ಲ.
ಇಲ್ಲಿ ತಾಲೀಮ್ ಅನ್ನೋದು ಏನಿಲ್ಲ ಅಣ್ಣ.
ಬೆಳಗ್ಗೆ ಎದ್ದು ಏನು ಮಾಮೂಲಿ ಎಲ್ಲ ಬೆಳಗ್ಗೆ ಗದ್ದೆ ಹೋಗೋದು,
ಹಾಂ.
ಹಾಂ ಅಣ್ಣ.
ಮನೆ ಬರೋದು ಅಷ್ಟೇ ಕೆಲಸ.
ಮಾಮೂಲಿ ಎಲ್ಲ ಕಾಳು.
ನಿಮ್ಮ ಅಭಿಪ್ರಾಯ ಏನು? ಈ ಹೋರಿ ಬಗ್ಗೆ ಏನು ಅನಿಸ್ತತೆ?
ಮನೇಲಿ
ಹೆಂಗಿರ್ತೈತೆ ಅಣ್ಣ? ಸಮದನ ಏನ ಕಾಡಿಸ್ತತೆ?
ಹುಡ್ರು ಇದ್ರೆ ಏನು ಮಾಡಲ್ಲ.
ಏನು ಮಾಡಲ್ಲ.
ಒಂದ್ ವರ್ಷದ ಹುಡ್ರು ಇದ್ರೆ ಏನ್ ಮಾಡಲ್ಲ.
ಹೊರ ಹೆಂಗಣ್ಣ ಹಬ್ಬ ಆಗಿಂದ ಸಿಗ್ತತೆ ಏನ ಕಾಡಿಸ್ತತೆ?
ಆಡದ ತಕ್ಷಣ ಎತ್ತಿನ ಸಾಕ್ ಬಂದು ಸುಮ್ಮನೆ ನಿಂತ್ಕೊಂಡ್.
ಒಟ್ಟು ಜೋಡಿ ಎತ್ಬೇಕಣ್ಣ.
ಎತ್ತಿನ ಸಾಕ್ ಬಂದು ಸುಮ್ಮನೆ ನಿಲ್ತದೆ. ಅಲ್ಲಿ ಬಿಡಲ್ಲಿ ಏನು ಕಾಡ್ಸಲ್ಲ. ಒಬ್ಬರೇ ಬಿಟ್ರೆ ಸಾಕು, ಒಂದೇ ಶರ್ಬಿ ಹಚ್ಚೋದು. ಆಮೇಲೆ ಪಾಳ್ಯದಾಗ ಒಂದು ಶರ್ಬಿನೂ ಹಚ್ಚಲ್ಲ, ಹಂಗೆ ನಿಂತ್ಕೊಂತೈತೆ ಪಾಳ್ಯದಾಗ ಬಂದು.
ಒಟ್ಟು ಎಲ್ಲಿ ಕಟ್ಸೋದಿಲ್ಲ ಅಣ್ಣ.
ಪಾಳ್ಯದಾಗ ಏನಿಲ್ಲ, ಇಲ್ಲಿ ನಿಂತಿಲ್ಲ ಅವನೇ ಒಟ್ಟು ನಿಂತ್ಕೊಂಡ್ರೆ ಅವ್ನು ಇದ್ರೆ ಸುಮ್ಮನೆ ನಿಂತ್ಕೊಂಡ
ಅವನೇ ಒಡೆಯ ನೋಡ್ರಿ. ಎಷ್ಟೇ ಹಬ್ಬ ಮಾಡಿದ್ರೆ ಯಾವುದೇ ಹಬ್ಬ ಫಿಕ್ಸಿಂಗ್ ಮಾಡಲ್ಲ ಅಣ್ಣ ಒಟ್ಟೆ.
ಫಿಕ್ಸಿಂಗ್ ಮಾಡಿದ್ರೆ ಸಾಲ್ ಹಬ್ಬ. ಫಿಕ್ಸಿಂಗ್ ಮಾಡ್ಲಿಕ್ಕಿದ್ರೆ ಅಣ್ಣ, ನಾವು ಹಾಕಿದ್ರೆ ಸುಮ್ಮನೆ ಬಂಪರ್ ಕೊಡ್ಬೇಕು.
ಹೋರಿ ಹಬ್ಬ ಉಳಿಬೇಕು, ಫಿಕ್ಸಿಂಗು ಹೋಗ್ಬೇಕು, ಹಬ್ಬ ಮಾಡ್ಬೇಕು. ಅವಾಗ ಎಲ್ಲರಿಗೂ ನಿಯತ್ತಿಂದ ಬಹುಮಾನ ಸಿಗ್ತೈತಿ.
ಫಿಕ್ಸಿಂಗ್ ಯಾವ್ದು ಬೇಡ ನಮಗೆ. ರೈತರದ್ದು ಏನ್ ಮಾಡ್ತಾರಲ್ಲ ಅದೇ ಆಗ್ಬೇಕು.
ರೈತರ ಹಬ್ಬ ನಾವು ಉಳಿಸ್ಬೇಕು, ಸಾಯೋವರೆಗೂ ಇರ್ಬೇಕು ಹಬ್ಬ.
ಫಿಕ್ಸಿಂಗ್ ಬೇಡ ನಮಗೆ.
ಇವತ್ತು ನಾಳೆ ಮಾಡೋದಲ್ರಿ ಹಬ್ಬ ಅದು.
ಹಾಂ ಅಣ್ಣ.
ರೈತರು ಸಾಯೋವರೆಗೂ ರೈತರದ್ದು ಫಿಕ್ಸಿಂಗ್ ಯಾವ್ದು ಇಲ್ಲ. ಫಸ್ಟಿಗೆ ಯಾವ್ದು ನಡೀತಲ್ಲ ಅದೇ ನಡಿಬೇಕಂತ. ಫಿಕ್ಸಿಂಗ್ ಒಂದು 2-3 ವರ್ಷ ಆಯ್ತು ಫಿಕ್ಸಿಂಗ್ ಆಗ್ಯದ.
ಒಟ್ಟು ಫಿಕ್ಸಿಂಗ್ ನಿಮ್ಗೆ ಹೊಟ್ಟೆ ಬೇಡ, ಮಾಡೋದೇ ಬೇಡ ಹಬ್ಬದಲ್ಲಿ.
ಅವ್ರ ನಿಯತಿಂದ ಬಹುಮಾನ.
ಅಣ್ಣ, ರೆಕ್ಮೆಂಟ್ ಬಹುಮಾನ ನಮಗೆ ಬೇಡ ಬೇಡ.
ಹಾಂ ಅಣ್ಣ.
ರೆಕ್ಮೆಂಟ್
ಹಬ್ಬ ನೋಡಿ ಬಹುಮಾನ.
ಒಟ್ಟು ನಿಯತ್ತಿಗಾಗಿ ನೀವು ಕಾಯ್ತೀರಣ್ಣ.
ನಾವು ಪಳ್ಳ್ಯದಾಗ ಮುಂದೆ ಹಿಡ್ಕೊಂಬರೋದಾಗ್ಲಿ, ಎಲ್ಲರ ಕಾಳಿ ಬಿಡೋದಾಗ್ಲಿ, ಅದನ್ನೆಲ್ಲ ಮಾಡೋಣ.
ಹಾಂ ಅಣ್ಣ.
ಹೆಂಗ ಹೋರಿ ಬಂದಿರ್ತಾವ ಹಂಗ
ಹಂಗೆ ಸಿಕ್ಕೊಂಡು.
ಇಷ್ಟು ಹಬ್ಬ ಮಾಡಿದ್ರೆ ಯಾರು ಕೈ ಹಾಕಿಲ್ಲ ಹೊಡ್ರಿ ಅಣ್ಣ?
ಮೈ ಮೇಲೆ ಬರೋದು, ಮೈ ಮೇಲೆ ಹಾಕಿರೋದು.
ಟಚ್ ಮಾಡಿದ ದಾಖಲೆ ಇಲ್ಲ.
ಯಾರಣ್ಣ ಓಪನ್ ಚಾಲೆಂಜ್ ಯಾರ ಮಾಡಿದ್ರೆ ನಿಮ್ಮಲ್ಲಿ?
ಓಪನ್ ಚಾಲೆಂಜ್ ಯಾರ ಮಾಡಿದ್ರಣ್ಣ ಹಿಡಿತೀವಿ ಹೋರಿ.
ಹಾಂ ಅಣ್ಣ, ನೀವು ಹರಾಜು ಮಾಡಿದಿರಿ ಹಿಡ್ದವ್ರಿಗೆ ಎಷ್ಟು ಕೊಡ್ತಾವೆ ಅಂತ.
Bike, mobile.
ಹಾಂ ಅಣ್ಣ.
ಎಲ್ಲ ಇಟ್ಟೇವೆ.
ಆದ್ರೆ ಹಿಡಿಯೋ ಸಾಹಸ ಯಾರು ಮಾಡಿಲ್ಲ ಅಣ್ಣ.
ಒಂದ್ ಹತ್ರ ಟ್ಯಾಕ್ಟ್ರಿ, ಮೊಬೈಲ್, ಬೈಕ್ ಎಲ್ಲ.
ಹರ್ದಿಲ್ಲ ಇಲ್ಲಿ.
ಅಣ್ಣ, ಅಷ್ಟು ಅದು ಹೋರಿ ಮೇಲೆ ನಿಮ್ಗೆ ಇದೆ ಐತೆ ಅಣ್ಣ ಕಾನ್ಫಿಡೆಂಟ್.
ಹೋರಿ ಮೇಲೆ ನಂಬಿಕೆ ಐತಣ್ಣ, ನಮ್ಮ ಮೇಲೆ ಅದಕ್ಕೆ ನಂಬಿಕೆ ಐತೆ. ಆದ್ರೆ ರೈತ ಅವ್ರ ಹಿರಿಯರ ಮೇಲೆ ನಂಬಿಕೆ ಇಲ್ಲ ಅಣ್ಣ.
ಹಾಂ ಅಣ್ಣ.
ಆ ಕಡೆದಲ್ಲಿ ಯಾರು ನೋಡಲ್ಲ, ಊರಿನ ಮನೆಯವ್ರು ನೋಡಲ್ಲ, ಯಾರು ನೋಡಲ್ಲ. ಚಿತ್ತಲ್ ಬತ್ತಲ್.
ನಾವು ಅನ್ನ ತಿಂತೇವೆ, ಅದಿಲ್ಲ ಅಂದ್ರೆ
ಹೋಗಿತ್ತು, ಬರೀ ಸರ ಕುಡಿತೇವೆ.